ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿಮಗೆ ತಂದಿರತಕ್ಕಂಥ ಮಾಹಿತಿ ಸ್ನೇಹಿತರೆ ನೋಡಿ, ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತು ರಾಜ್ಯ ಸರ್ಕಾರಿ ನೌಕರರ ನೌಕರರ ವೇತನಕ್ಕೆ ಇರುವಂಥ ವ್ಯತ್ಯಾಸ ಎಷ್ಟಿರ್ಬೋದು. ಸೊ ಕೇಂದ್ರ ಸರ್ಕಾರಿ ನೌಕರರ ವೇತನದಲ್ಲಿ ಈಗ ನಿಮಗೆ ಗೊತ್ತಿರುವ ಹಾಗೆ ಏಳನೇ ವೇತನ ಆಯೋಗ ಜಾರಿಯಾಗಿ ಅದು ರನ್ನಿಂಗಲ್ಲಿರ್ತಕ್ಕಂಥದ್ದು. ಸದ್ಯದಲ್ಲಿ ಈಗ ರಾಜ್ಯದಲ್ಲಿ ಆರನೇ ವೇತನ ಆಯೋಗ ರನ್ನಿಂಗಲ್ಲಿರ್ತಕ್ಕಂಥದ್ದು. ಸೊ ಇವುಗಳ ನಡುವೆ ಎಷ್ಟು ವ್ಯತ್ಯಾಸ ಬರ್ತಾ ಇದೆ, ಅದು ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ವ್ಯತ್ಯಾಸಗಳು ಬರ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋನಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡ್ಬೋದು ಸ್ನೇಹಿತರೆ, ನೀವು ನಿಮ್ಮ ಕಣ್ಮುಂದೆ ಈಗ ಕಾಣ್ತಾ ಇರ್ತಕ್ಕಂಥದ್ದು ವೇತನ ತಾರತಮ್ಯ ಎಷ್ಟಿದೆ ಅದರಲ್ಲಿ ನೀವು ಗಮನಿಸಬೇಕು. ಎಚ್ ಆರ್ ಎನ ಹೊರತುಪಡಿಸಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಎಚ್ ಆರ್ ಎನ ಹೊರತುಪಡಿಸಿ ಮಿಕ್ಕಿದ್ದನ್ನು ಮಾತ್ರ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಅದು ರೂಪಾಯಿಗಳಲ್ಲಿ ನೀವು ಗಮನಿಸಬೇಕು. ಮೊದಲಿಗೆ ನೋಡಿ, ಗ್ರೂಪ್ ಡಿ ಹುದ್ದೆಗಳಿಗೆ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಇಪ್ಪತ್ತ ಏಳು ರೂಪಾಯಿ, ಅದು ಕೇಂದ್ರ ಸರ್ಕಾರಿ ನೌಕರರಿಗೆ. ಆದರೆ ನೋಡಿ, ರಾಜ್ಯ ಸರ್ಕಾರಿ ನೌಕರರಿಗೆ ಅದು ಇಪ್ಪತ್ತೊಂದು ಸಾವಿರದ ನೂರ ಅರವತ್ತ ಐದು. ಅದರಲ್ಲಿ ವ್ಯತ್ಯಾಸ ಎಷ್ಟು ಬರುತ್ತೆ ಅಂದರೆ ನೀವು ಗಮನಿಸ್ಬೋದು, ಏಳು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ ಸದ್ಯದಲ್ಲಿ ವ್ಯತ್ಯಾಸ ಇರ್ತಕ್ಕಂಥದ್ದು. ಹಾಗೆ ಗ್ರೂಪ್ ಸಿ ನೌಕರರಿಗೆ ನೋಡಿ, ನಲವತ್ತಾರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ ಇದ್ದರೆ ರಾಜ್ಯ ಸರ್ಕಾರಿ ನೌಕರರಿಗೆ ನೋಡಿ ಇಪ್ಪತ್ತಾರು ಸಾವಿರದ ಆರುನೂರ ನಲವತ್ತ ಮೂರು ರೂಪಾಯಿ ಇದೆ. ಸೊ ಇದರಲ್ಲಿ ವ್ಯತ್ಯಾಸವನ್ನು ನೀವು ಗಮನಿಸ್ಬೋದು, ಹತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತೊಂದು ರೂಪಾಯಿ ಆಗುತ್ತೆ. ಇದೇ ರೀತಿ ಗ್ರೂಪ್ ಬಿ ಹುದ್ದೆಗಳಿಗೆ ನೋಡಿ ಎಪ್ಪತ್ತ್ಮೂರು ಸಾವಿರದ ನಾನ್ನೂರ ತೊಂಬತ್ತೊಂದು ರೂಪಾಯಿ, ಇದು ಸೆಂಟ್ರಲ್ ಗೌರ್ಮೆಂಟ್ನ ಎಂಪ್ಲಾಯಿಗಳಿಗೆ ಇರ್ತಕ್ಕಂಥ ವೇತನ ಸ್ನೇಹಿತರೆ. ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೆ ಐವತ್ತು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಆಗಿದೆ. ಇದರಲ್ಲಿ ಬರ್ತಕ್ಕಂಥ ವ್ಯತ್ಯಾಸ ಇಪ್ಪತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೊಂದು ರೂಪಾಯಿ ಆಗಿದೆ. ಹಾಗೆ ಗ್ರೂಪ್ ಎ ಹುದ್ದೆಗಳಿಗೆ ನೋಡಿ ಒಂದು ಲಕ್ಷದ ಐವತ್ತೈದು ಸಾವಿರದ ಇನ್ನೂರ ಮೂವತ್ತ ಐದು, ಇದು ಕೇಂದ್ರ ಸರ್ಕಾರಿ ನೌಕರರಿಗೆ. ಹಾಗೂ ಸರ್ಕಾರಿ ನೌಕರರಿಗೆ ನೋಡಿ ಅರವತ್ತೈದು ಸಾವಿರದ ಐನೂರ ನಲವತ್ತ ಒಂಬತ್ತು ರೂಪಾಯಿ. ಇದರಲ್ಲಿ ಬಂದಂಥ ವ್ಯತ್ಯಾಸ ನೋಡಿ, ಭಾರಿ ವ್ಯತ್ಯಾಸ ಇದು, ಎಂಬತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತ ಆರು ರೂಪಾಯಿ ಆಗಿದೆ. ಸೊ ಶೇಕಡವಾರು ನೀವು ನೋಡ್ಬೋದಾದರೆ ಇಲ್ಲಿ ನೋಡಿ, ಕೇಂದ್ರ ರಾಜ್ಯ ಸರ್ಕಾರಿ ನೌಕರರ ನಡುವೆ ವೇತನ ವ್ಯತ್ಯಾಸ ಶೇಕಡ ಮೂವತ್ತ ನಾಲ್ಕು ಪಾಯಿಂಟ್ ಮೂವತ್ತೊಂದರಿಂದ ನೂರ ಮೂವತ್ತ ಐದು ಪಾಯಿಂಟ್ ಎಂಬತ್ತೆರಡರಷ್ಟು ಇದೆ. ಇಷ್ಟು ವೇತನ ವ್ಯತ್ಯಾಸವನ್ನು ನಾವು ಕಾಣ್ಬೋದು. ಸೊ ಶೇಕಡ ಶೇಕಡದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಇರ್ತಕ್ಕಂಥ ವೇತನ ವ್ಯತ್ಯಾಸ ಹೀಗಿದೆ ಸ್ನೇಹಿತರೆ, ಅದರಲ್ಲೂ ಎಚ್ ಆರ್ ಎನ ಹೊರತುಪಡಿಸಿ. ಸೊ ಇದರಿಂದ ಈಗ ಏಳನೇ ವೇತನ ಆಯೋಗ ಜಾರಿಯಾದರೆ ರಾಜ್ಯ ಸರ್ಕಾರಿ ನೌಕರರ ವೇತನದಲ್ಲಿ ಬಹಳಷ್ಟು ಹೆಚ್ಚಳ ಆಗುವ ಸಾಧ್ಯತೆ ಇದೆ. ಸೊ ಕಾದು ನೋಡೋಣ, ಏಳನೇ ವೇತನ ಆಯೋಗ ಜಾರಿ ಆದ ನಂತರ ಎಷ್ಟಾಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಅಲ್ಲಿ ತನಕ ಚಾನಲ್ನ ನೋಡ್ತಾ ಇರಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.